ಸರ್ ನಮಸ್ತೆ. ಇದೇನು ಕಾಣ್ತಿದೆ ಲ್ಯಾಂಡ್, ಇದು ಮೂರು ಎಕರೆ ನಾಲ್ಕು ಗುಂಟೆ ಜಾಗ. ಈ ಸ್ಟ್ರೈಟ್ ಬಂದಿತ್ತು ಜಾಗ ಹಿಂಗೆ ಎಲ್ ಶೇಪ್ ಹೋಗುತ್ತೆ, ಎಲ್ ಶೇಪ್ ಹೋಗುತ್ತೆ. ಈ ಕಡೆಯಿಂದ ರಸ್ತೆ ಇದೆ, ಅದೇ ರಸ್ತೆ. ಎಂಟ್ರೆನ್ಸ್ ಈಗ ಎರಡಲ್ಲಾರು ಮಾಡ್ಕೋಬೋದು. ಈ ಕಡೆ ಡೆಡ್ ಎಂಡಲ್ಲಿ ರಸ್ತೆ ಇದೆ, ರಸ್ತೆ ತೋರಿಸ್ತೀನಿ. ಜಾಗ ತುಂಬ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲ್ ಭೂಮಿ, ಜಾಗ ಚೆನ್ನಾಗೈತೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಹಲಗೂರು ಹೋಬ್ಳಿಗೆ ಸೇರಿದಂಥ ಪ್ರಾಪರ್ಟಿ ಆಗಿದೆ. ಬೆಂಗಳೂರಿಂದ ಈ ಪ್ರಾಪರ್ಟಿಗೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಹಲಗೂರು ಟೌನಿಂದ ಜಾಗಕ್ಕೆ ಒಂದು ಮೂರರಿಂದ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಪ್ಯೂರ್ ರೆಡ್ ಸಾಯಿಲು, ಒಂದೇ ಪ್ಲಾಟ್ ಆಗೈತೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಬಾಕ್ಸ್ ಟೈಪ್ ಐತೆ ಜಾಗ. ಮುಂದೆ ಒಂದು ಸ್ವಲ್ಪ ಕಿರಿದಾಗೈತೆ, ಹಿಂದೆ ಹೋಯ್ತಾ ಹೋಯ್ತಾ ಅಗ್ಲಕ್ಕಾಗುತ್ತೆ ಜಾಗ. ನಿಮಗೆ ಫ್ರಂಟ್ ಜಾಗ ತೋರಿಸ್ತೀನಿ ಇವಾಗ. ಮುಂದೆ ಜಾಗಕ್ಕೆ ರಸ್ತೆ ಇದೆ, ಎರಡು ಕಡೆ ರಸ್ತೆ ಬರ್ತದೆ, ಫ್ರಂಟ್ ಬ್ಯಾಕ್ ಎರಡು ಕಡೆನೂ ರಸ್ತೆ. ಇದು ರಸ್ತೆ ಅದೇ ನೋಡಿ, ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ಪಕ್ಕದಲ್ಲೇ ಗ್ರಾಮ ಇದೆ. ಈ ರಸ್ತೆಗೆ ಹೊಂದಾಣಿಕೆ ಆದಂಗೆ ಇದೇ ಪ್ರಾಪರ್ಟಿ. ಮೂರು ಎಕರೆ ನಾಲ್ಕು ಗುಂಟೆ ಜಾಗ. ಹಿಂಗೆ ಸ್ಟ್ರೈಟ್ ಹೋದಿತ್ತು ಹಿಂದೆ ಎಲ್ ಶೇಪ್ ಬರ್ತದೆ. ಎರಡು ಕಡೆಯಿಂದ ಎಂಟ್ರೆನ್ಸ್ ಮಾಡ್ಕೋಬೋದು. ಆ ಕಡೆಯಿಂದ ರಸ್ತೆ ಇದೆ, ಗೌರ್ಮೆಂಟ್ ನಕ್ಷೆ ರಸ್ತೆ. ಈ ಕಡೆಯಿಂದ ಗೌರ್ಮೆಂಟ್ ನಕ್ಷೆ ನಕ್ಷೆ ರೋಡೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.